ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ದೀಪಿಕಾ ಕಿಚನ್ ಬ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತೆ ಇವತ್ತಿನ ಬ್ಲಾಗ್ ನಿಮ್ ಜೊತೆ ಶೇರ್ ಮಾಡ್ತಾ ಇರೋದು ಯಾವ ವಿಷಯ ಅಂದ್ರೆ, ಚಟ್ನಿ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ, ಖಾರ ಖಾರವಾಗಿ, ಈ ಮಳೆಗೆ ಚಳಿಗೆ ತುಂಬಾ ಖಾರ ಖಾರವಾಗಿ ಸ್ಪೈಸಿ ಆಗಿರೋ ಟೊಮೆಟೊ ಚಟ್ನಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಸಿ ಟೊಮೆಟೊ ಚಟ್ನಿನ ಮಾಡ್ತಾ ಇದ್ದೀನಿ. ಈ ಟೊಮೆಟೊ ಚಟ್ನಿನ ನೀವು ಕೂಡ ಮನೇಲಿ ಹೇಗೆ ಈಸಿಯಾಗಿ ಮಾಡ್ಕೋಬಹುದು ಅನ್ನೋದನ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಟೊಮೆಟೊ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ ಇವತ್ತಿನ ವ್ಲಾಗ್ ಅಲ್ಲಿ. ಓಕೆ.
ಹಾಯ್ ಫ್ರೆಂಡ್ಸ್, ಬೆಂಗಳೂರಲ್ಲಿ ಸಿಟಿನಲ್ಲೂ ಕೂಡ ನಾವು ಸ್ವಲ್ಪ ಜಾಗ ಇದ್ದರೆ ಯಾವ ರೀತಿ ಕೈ ತೋಟನ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನನ್ನ ಫ್ರೆಂಡ್ ಲಕ್ಷ್ಮಿಯವರ ಕೈ ತೋಟ, ನಮ್ಮ ಮನೆ ಹತ್ರನೇ ಇದೆ. ನಾನು ಈವ್ನಿಂಗ್ ವಾಕ್ ಬಂದಿದ್ದೆ, ಹಾಗಾಗಿ ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ. ಎಷ್ಟು ಫ್ರೆಶ್ ಆಗಿ ತರಕಾರಿನ ನಾವು ಕೂಡ ಮನೆ ಹತ್ರನೇ ಬೆಳ್ಕೋಬೋದು ಅನ್ನೋದಕ್ಕೆ ನೋಡಿ ಇದೇ ಉದಾಹರಣೆ. ನಮ್ಮ ಫ್ರೆಂಡು ಮನೆ ಪಕ್ಕನೇ ಗಿಡಗಳನ್ನ, ಹೂ ಗಿಡ, ತರಕಾರಿ ಗಿಡ ಎಲ್ಲ ಬೆಳೆಸಿದ್ದಾರೆ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ನಮ್ಮ ಮನೆ ಪಕ್ಕದಲ್ಲೇ ಸ್ವಲ್ಪ ಪಕ್ಕದಲ್ಲೇ ಇರೋ ನನ್ನ ಫ್ರೆಂಡ್ ಲಕ್ಷ್ಮಿಯವರ ಕೈ ತೋಟಕ್ಕೆ ಹೋಗಿದೆ. ಅಂದರೆ ಮನೆ ಹತ್ರನೇ ಚಿಕ್ಕದಾಗಿ ಸ್ವಲ್ಪ ತೋಟ ಥರ ಮಾಡ್ಕೊಂಡಿದ್ದಾರೆ. ಅಲ್ಲಿ ಪ್ರತಿಯೊಂದು ತರಕಾರಿನ ಅವರು ಬೆಳೆದಿದ್ದಾರೆ. ಅಂದರೆ ಬೆಂಡೆಕಾಯಿ, ಟೊಮೊಟೊ ಎಲ್ಲ ಬೆಳೆದಿದ್ದಾರೆ. ಹಸಿಮೆಣ್ಸಿನ್ಕಾಯಿ ಮನೆಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೋತಾರೆ. ತುಂಬ ಚೆನ್ನಾಗಿದೆ, ಗ್ರೀನರಿ ಆಗಿತ್ತು. ಈವ್ನಿಂಗು ನಾನು ಸುಮ್ಮನೆ ಹೋಗಿದ್ದೆ, ಆಗ ಟೊಮೊಟೊ ಎಲ್ಲ ನೋಡಿ ಇಷ್ಟ ಆಯಿತು, ಚಟ್ನಿ ಮಾಡೋಣ ಅಂತ ನಾನು ಸಹ ಟೊಮೊಟೊನ ಕಿತ್ಕೊಂಡೆ. ಒಂದು ಐದರಿಂದ ಆರು ಟೊಮೊಟೊ ಕಿತ್ತೆ. ಹಸಿ ಟೊಮೊಟೊ ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ, ನನಗೆ ಅಲ್ಲಿ ಹೋದಾಗ ಈವ್ನಿಂಗ್ ಗಾಳಿ ತುಂಬ ಚೆನ್ನಾಗಿ ಬೀಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ, ನಮ್ಮ ಫ್ರೆಂಡು ಲಕ್ಷ್ಮಿ ತುಂಬ ಚೆನ್ನಾಗಿ ಕೈತೋಟ ಮಾಡಿದ್ದಾರೆ. ಬೆಂಡೆಕಾಯಿ ಗಿಡ ಹಾಕಿದ್ದಾರೆ, ತೊಗರಿಕಾಯಿ ಗಿಡನ ಹಾಕಿದ್ದಾರೆ. ಸಿಟಿಲಿದ್ರೂ ಮನೆ ಪಕ್ಕ ಈ ರೀತಿ ಗಿಡ ಬೆಳೆಸೋದ್ರಿಂದ ತುಂಬ ಚೆನ್ನಾಗಿ ಗಾಳಿ ಬರುತ್ತೆ, ಫ್ರೆಶ್ ಗಾಳಿ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಮಾರ್ನಿಂಗು ಮತ್ತು ಈವ್ನಿಂಗು ಇದರಲ್ಲಿ ಸ್ವಲ್ಪ ವಾಕ್ ಮಾಡಿದ್ರೆ ನಮಗೆ ಒಳ್ಳೆ ಹೆಲ್ತ್ ಸಿಗುತ್ತೆ. ಹಾಗಾಗಿ ನಾನು ಈವ್ನಿಂಗು ಇವರು ತೋಟದ ಹತ್ರ ಹೋದಾಗ, ಚಿಕ್ಕದಾಗಿದೆ ತೋಟ ಮನೆ ಪಕ್ಕನೇ, ಅಲ್ಲಿ ಹೋದಾಗ ನಾನು ಕೂಡ ಟೊಮೊಟೊನ ಕಿತ್ಕೊಂಡು ಬಂದೆ. ನೋಡಿ, ಬೆಂಡೆಕಾಯಿ, ಟೊಮೊಟೊ ಎಲ್ಲ ಬಿಟ್ಟಿದೆ. ಮತ್ತು ಪರಂಗಿ ಗಿಡ, ಸುಮಾರು ತರಕಾರಿ ಗಿಡಗಳು ಮತ್ತು ಪರಂಗಿ ಗಿಡ, ಹೂವಿನ ಗಿಡ ಎಲ್ಲ ಬೆಳೆಸಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಟೊಮೊಟೊ ಎಲ್ಲ ಬಿಟ್ಟಿದೆ ಸಣ್ಣ ಸಣ್ಣದಾಗಿ. ಬದನೆಕಾಯಿ ಮತ್ತು ನುಗ್ಗೆ ಸೊಪ್ಪಿನ ಮರ ಕೂಡ ಹಾಕಿದ್ದಾರೆ ಚಿಕ್ಕ ಚಿಕ್ಕದಾಗಿ. ಎಲ್ಲ ನೋಡಿಕೊಂಡು ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಾನು ಕೂಡ ಟೊಮೊಟೊನ ಕಿತ್ಕೊಂಡ್ಬಂದೆ. ಫ್ರೆಶ್ ಆಗಿ ಚಟ್ನಿ ಮಾಡೋಣ ಅಂತ ಆಸೆ ಆಯಿತು, ಹಾಗಾಗಿ ನಾನು ಕಿತ್ಕೊಂಡ್ಬಂದೆ. ಇದು ನೋಡಿ ನುಗ್ಗೆ ಸೊಪ್ಪಿನ ಮರ.
ವಾಕ್ ಹೋಗಿದ್ದೆ ಈವ್ನಿಂಗು, ಹಾಗಾಗಿ ನಾನೇ ಅವ್ರ ತೋಟದಲ್ಲಿ ಸ್ವಲ್ಪ ಸುತ್ತಾಡಿಕೊಂಡು ಹಾಗೆ ಕಿತ್ಕೊಂಡು ಬಂದೆ. ಇವತ್ತು ತುಂಬ ಚೆನ್ನಾಗಿ ಸ್ಪೈಸಿಯಾಗಿ ಮಳೆಗೆ ಚಳಿ ಗಾಳಿ ಇದ್ದಾಗ ಯಾವ ರೀತಿ ಚಟ್ನಿನ ಮಾಡಬೇಕು, ತುಂಬ ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಸಿಮೆಣ್ಸಿನ್ಕಾಯಿ ಇದು ನೋಡಿ, ಹಸಿಮೆಣ್ಸಿನ್ಕಾಯಿ ಕೂಡ ಕಿತ್ಕೊಂಡು ಬಂದಿದ್ದೀನಿ ಒಂದು ಐದು ಫ್ರೆಶ್ ಆಗಿ ಚಟ್ನಿ ಮಾಡೋದಕ್ಕೆ. ತುಂಬ ಸ್ಪೈಸಿಯಾಗಿರುತ್ತೆ ಈ ಚಟ್ನಿ, ರೊಟ್ಟಿ ಚಪಾತಿಗೆ ದೋಸೆಗೆ ಎಲ್ಲ ತುಂಬ ಒಳ್ಳೆ ಕಾಂಬಿನೇಷನು. ಮತ್ತು ಹೂವಿನ ಗಿಡ ಕೂಡ ಬೆಳೆಸಿದ್ದಾರೆ, ಚೆಂಡು ಹೂವು, ದಾಸವಾಳ ಎಲ್ಲ ಇದೆ. ನಾನು ಅಷ್ಟು ವಿಡಿಯೋ ಮಾಡಲಿಲ್ಲ ಅದನ್ನು. ನೋಡಿ, ಇದು ಬದನೆಕಾಯಿ ಗಿಡ, ಹೂವು ಬಿಟ್ಟಿದೆ, ಸಣ್ಣ ಸಣ್ಣ ಬದನೆಕಾಯಿ ಆಗಿದೆ. ನಮ್ಮ ಫ್ರೆಂಡು ಲಕ್ಷ್ಮಿ ತುಂಬ ಕ್ಲೋಸ್ ಫ್ರೆಂಡು ನನಗೆ, ಹಾಗಾಗಿ ಅವರು ತೋಟದಲ್ಲಿ ಏನೇ ಬೆಳೆದ್ರೂ ನನಗೂ ಕೂಡ ಕೊಡ್ತಾರೆ ಅವರು ತುಂಬ, ಯಾಕಂದರೆ ಫ್ರೆಶ್ ಆಗಿರುತ್ತಲ್ಲ, ಹಾಗಾಗಿ ತಗೊಂಡು ಬರ್ತೀನಿ. ತುಂಬ ಇಷ್ಟ ನನಗೆ ಫ್ರೆಶ್ ತರಕಾರಿನ ಯೂಸ್ ಮಾಡೋದು, ಪಲ್ಯ ಚಪಾತಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಯಾವತ್ತೂ ಮಿಸ್ ಮಾಡಲ್ಲ ಅವರು, ನನಗಂತೂ ಮಿಸ್ ಮಾಡದೆ ಕೊಟ್ಟು ಕಳಿಸ್ತಾರೆ. ನಾನು ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಮನೆಗೇನೆ ಕೊಟ್ಟು ಕಳಿಸ್ತಾರೆ. ಹೂವು ಬಿಟ್ಟಿದೆ ನೋಡಿ ಬದನೆಕಾಯಿ. ಏನೇ ಬೆಳೀಲಿ ನನ್ನ ಫ್ರೆಂಡು ಲಕ್ಷ್ಮಿ ಖಂಡಿತ ನನಗೆ ಮಿಸ್ ಮಾಡದೆ ಕೊಟ್ಟು ಕಳಿಸ್ತಾರೆ. ತುಂಬ ಚೆನ್ನಾಗಿದೆ ತೋಟ. ರೋಸ್ ಕೂಡ ಬಿಟ್ಟಿತ್ತು, ವೈಟ್ ರೋಸು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಹೂವು. ನಾನು ಕೂಡ ಪಾಟಲ್ಲಿ ಹಾಕಿದ್ದೀನಿ, ಇದು ಬಂದಿದೆ ನಮ್ಮ ಪಾಟಲ್ಲೂ ಕೂಡ.
ನೋಡಿ, ನಾನು ಹಸಿ ಟೊಮೊಟೊನ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು. ಹೇಳಿದ್ನಲ್ಲ, ನಮ್ಮ ಫ್ರೆಂಡು ಚಿಕ್ಕ ತೋಟದಲ್ಲಿ ಕಿತ್ಕೊಂಡು ಬಂದೆ ಫ್ರೆಶ್ಶಾಗಿ, ನೀಟಾಗಿ ತೊಳೆದ್ಬಿಟ್ಟು ಇವಾಗ ಚಟ್ನಿನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲ ಒಳ್ಳೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಮಾಡೋದು ಹೇಗೆ ನೋಡೋಣ ಚಟ್ನಿನ. ನಾನೀಗ ಗ್ಯಾಸ್ ಮೇಲೆ ಒಂದು ಪ್ಲೇಟ್ ಇಟ್ಟಿದ್ದೀನಿ ನೋಡಿ. ಈ ರೀತಿ ಟೊಮೊಟೊ ಎಲ್ಲ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಕೂಡ ಫ್ರೈ ಮಾಡ್ತಾರೆ, ಆದರೆ ನಾನು ಸುಟ್ಕೋತಾ ಇದ್ದೀನಿ. ಒಲೆ ಅಥವಾ ಒಲೆ ಇರೋರು ಕೆಂಡದಲ್ಲಿ ಸುಟ್ಕೋಬೋದು. ಈ ರೀತಿ ಸುಟ್ಟು ಮಾಡೋದ್ರಿಂದ ರುಚಿ ತುಂಬ ಡಬ್ಬಲ್ ಆಗಿರುತ್ತೆ, ರುಚಿ ಅಂದರೆ ರುಚಿಯಾಗಿರುತ್ತೆ ಚಟ್ನಿ. ಹಾಗಾಗಿ ನಾನು ಕೂಡ ಗ್ಯಾಸ್ ಸ್ಟವಲ್ಲಿ ಸುಡ್ತಾ ಇದ್ದೀನಿ. ಎಣ್ಣೆ ಹಾಕಿ ಫ್ರೈ ಮಾಡೋದಕ್ಕಿಂತ ಈ ರೀತಿ ಸುಟ್ಟರೆ ತುಂಬ ಚೆನ್ನಾಗಿರುತ್ತೆ. ಈ ಪ್ಲೇಟ್ ಹಪ್ಪಳ ಚಪಾತಿ ಎಲ್ಲ ಸುಡೋದಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ಪ್ಲೇಟಲ್ಲಿ ನಾನು ಟೊಮೊಟೊ ಎಲ್ಲ ಸುಡ್ತಾ ಇದ್ದೀನಿ ಈ ರೀತಿ. ಸಾರಿ, ಬಿದ್ದೋಯ್ತು. ಒಲೆಲಾದರೆ ತುಂಬ ಚೆನ್ನಾಗಿರುತ್ತೆ ಕೆಂಡದಲ್ಲಿ ಸುಡೋದಕ್ಕೆ. ಕೆಂಡದಲ್ಲಿ ಸುಟ್ಟರೂ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ ಚಟ್ನಿ. ಮತ್ತು ಬೆಳ್ಳುಳ್ಳಿನ ಸುಡೋದಕ್ಕೆ ಇಡ್ತಾ ಇದ್ದೀನಿ. ಈರುಳ್ಳಿ ಒಂದು ಒಳ್ಳೆ ಸ್ಪೈಸಿಯಾಗಿರುತ್ತೆ ಈ ಚಟ್ನಿ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಚೆನ್ನಾಗಿ ಇದನ್ನೆಲ್ಲ ಹುರ್ಕೋಬೇಕು. ನೋಡಿ, ಈಗ ಟೊಮೊಟೊ ಸುಟ್ಟಾಗಿದೆ. ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆನ ತೆಗೆದ್ಬಿಟ್ಟು ಆಮೇಲೆ ನಾವು ಗ್ರೈಂಡ್ ಮಾಡ್ಕೋಬೇಕು, ತಣ್ಣೀರಲ್ಲಿ ತೊಳೆದ್ಬಿಟ್ಟು.
ಮತ್ತು ಹಸಿಮೆಣ್ಸಿನ್ಕಾಯಿನ ಸುಟ್ಕೋತಾ ಇದ್ದೀನಿ ಖಾರಕ್ಕೆ. ನೀವು ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕಿ. ನಾವು ಸ್ವಲ್ಪ ಖಾರ ತಿನ್ನೋದ್ರಿಂದ ನಾನು ಒಂದು ಆರಿಂದ ಏಳು ಹಸಿಮೆಣ್ಸಿನ್ಕಾಯಿನ ಸುಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಚಳಿ ಮಳೆ ಇದ್ದಾಗಂತೂ ಈ ಚಟ್ನಿ ಮಾಡಿಕೊಂಡು ಚಪಾತಿ ಅಥವಾ ರೊಟ್ಟಿ, ಇಲ್ಲಾಂದರೆ ಬಿಸಿ ಬಿಸಿ ಅನ್ನ ಮುದ್ದೆ ಮಾಡಿದ್ರೂ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ನಾವು ಖಾರ ತಿನ್ನೋದ್ರಿಂದ ಸ್ವಲ್ಪ ಖಾರ ಜಾಸ್ತಿನೇ ಹಾಕಿದ್ದೀನಿ. ನೀವು ನಿಮ್ಮ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಕೂಡ ಸುಟ್ಟಾಗಿದೆ. ನೋಡ್ತಾ ಇದ್ದರೆ ಚಟ್ನಿ ನಿಮಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅನಿಸುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ನಾನೀಗ ಇದನ್ನೆಲ್ಲ ಸಿಪ್ಪೆ ತೆಗೆದು ನೀರಲ್ಲಿ ತೊಳ್ ತೊಳಿತಾ ಇದ್ದೀನಿ. ತಣ್ಣಗಿರೋ ನೀರಲ್ಲಿ ತೊಳೆದ್ರೆ ಬೇಗ ಸಿಪ್ಪೆ ಕಪ್ಪುಗಿರೋದೆಲ್ಲ ಬಂದುಬಿಡುತ್ತೆ. ಬಟ್ ಸ್ವಲ್ಪ ಸ್ವಲ್ಪ ಇದ್ದರೂ ಏನು ಪ್ರಾಬ್ಲಮ್ ಇಲ್ಲ, ಏನಾಗೋದಿಲ್ಲ. ಫುಲ್ ಕಪ್ಪು ಹೋಗಬೇಕು ಅಂತ ಏನಿಲ್ಲ. ನೋಡಿ, ಈಗ ನೀಟಾಗಿ ತೊಳೆದಿದ್ದೀನಿ, ಸಿಪ್ಪೆ ತೆಗ್ದಿದ್ದೀನಿ. ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಈಗ ಸಣ್ಣದಾಗಿ ಹೆಚ್ಕೊಂಡು ಗ್ರೈಂಡ್ ಮಾಡ್ತಾಯಿದ್ದೀನಿ. ಈ ರೀತಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಗ್ರೈಂಡ್ ಮಾಡ್ತಾಯಿದ್ದೀನಿ ಇವಾಗ ಟೊಮೊಟೊ ಎಲ್ಲ. ಬೇಕು ಅನ್ನೋರು ಕಡಲೆ ಬೀಜ ಕೂಡ ಯೂಸ್ ಮಾಡ್ತಾರೆ, ಆದರೆ ನನಗೆ ಬರೀ ಟೊಮೊಟೊ ಚಟ್ನಿನೇ ಮಾಡಬೇಕು ಅಂತ ಆಸೆ, ಅದಕ್ಕೋಸ್ಕರ ಬರೀ ಟೊಮೊಟೊದೇ ಮಾಡಿದ್ದೀನಿ. ನಾನು ಕಡಲೆ ಬೀಜ ಹಾಕಿಲ್ಲ. ಬೇಕಾದರೆ ಹುರ್ಕೊಂಡು ಕಡಲೆ ಬೀಜನ ಸೇರಿಸ್ಬೋದು. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ರುಚಿಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ನಾನು ಇದನ್ನು ಗ್ರೈಂಡ್ ಮಾಡ್ದಿ ಮಾಡಿದ್ದೀನಿ. ಇಷ್ಟು ನುಣ್ಣಗೆ ಗ್ರೈಂಡ್ ಮಾಡಿದ್ದೀನಿ ಚಟ್ನಿ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಟೊಮೊಟೊ ಚಟ್ನಿ, ಹಸಿ ಟೊಮೊಟೊ ಚಟ್ನಿ. ನಾನೀಗ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾದ ಹಸಿ ಟೊಮೊಟೊ ಕಾಯಿ ಚಟ್ನಿ ರೆಡಿಯಾಗಿದೆ. ಈಗ ನಾನು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಈ ಟೊಮೊಟೊ ಚಟ್ನಿ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಅಂದರೆ Deepika kitchen and ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ನಾನೀಗ ಈ ಚಟ್ನಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಚಿಕ್ಕ ಪ್ಯಾನ್ ಇಟ್ಟಿದ್ದೀನಿ, ಒಂದೆರಡು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕಿಟ್ಟರೆ ಸ್ವಲ್ಪ ದಿನ ಸ್ಟೋರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸಾಸಿವೆ, ಕರಿಬೇವಿನ ಸೊಪ್ಪು. ಈಗ ಒಗ್ಗರಣೆ ತಣ್ಣಗಾಗಿದೆ ಸ್ವಲ್ಪ, ನಾನೀಗ ಚಟ್ನಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ತಮೋಟೊ ಕಾಯಿ ಚಟ್ನಿ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್.